NRI ದಂಪತಿಯ ಕನಸೆಲ್ಲ ನುಚ್ಚುನೂರು. ಬೆಂಗಳೂರಿನ ಪರಿಸ್ಥಿತಿ ಕಂಡು ಭ್ರಮ ನಿರಸನ. Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ದೇಶ ಸುತ್ತು ಕೋಶ ಓದು ಅನ್ನೋ ಅನುಭವಿಗಳ ಮಾತು. ಆದ್ರೆ ದೇಶವೆಲ್ಲ ಸುತ್ತಿ ವಿದೇಶದಲ್ಲಿ ಸೆಟಲ್ ಆಗಿ ಕೊನೆಗೆ ನಮ್ಮೂರೇ ನಮಗೆ ಆನಂದ ಅಂತ ವಾಪಸ್ ಬರುವಾಗ ಆ ಕನಸು ನನಸಾಗುತ್ತಾ ಅಥವಾ ಕೆಟ್ಟ ಕನಸಾಗುತ್ತಾ? ಯುರೋಪ್ನ ಸುಂದರವಾದ ನಗರಗಳಲ್ಲಿ ವಾಸವಿದ್ದ NRI ದಂಪತಿಯು ತಮ್ಮ ತಾಯ್ನಾಡಿಗೆ ಅಂದ್ರೆ ಭಾರತಕ್ಕೆ ವಾಪಸ್ಸಾಗೋಕೆ ನಿರ್ಧರಿಸಿದರು. ಆದ್ರೆ ಬೆಂಗಳೂರಿಗೆ ಬಂದು ನೋಡಿದ ಮೇಲೆ ಅವರ ಅಭಿಪ್ರಾಯವೇ ಬದಲಾಗಿ ಹೋಯಿತು. ಯಾಕೆ ಹೀಗಾಯಿತು? ಬೆಂಗಳೂರಿನ ಟ್ರಾಫಿಕ್, ರಸ್ತೆಗಳು ಮತ್ತು ಜೀವನ ಶೈಲಿ ಅವರನ್ನ ಅಷ್ಟೊಂದು ನಿರಾಸೆಗೊಳಿಸಿತ್ತು ಯಾಕೆ? ಹಾಗಾದ್ರೆ ವಿದೇಶದಲ್ಲಿರೋದೇ ಬೆಸ್ಟಾ ಅಥವಾ ನಮ್ಮಲ್ಲೇ ಉಳಿಯೋದು ಬೆಸ್ಟಾ? ಇದರ ಬಗ್ಗೆ ಇನ್ನಷ್ಟು ವಿವರ ಈ ವಿಡಿಯೋದಲ್ಲಿದೆ. ಪ್ಲಾನಿಂಗ್ ಎಲ್ಲ ವಾಸ್ತವದಲ್ಲಿ ಉಲ್ಟಾ. ಬೆಂಗಳೂರಿನಲ್ಲಿ ವಾಕಿಂಗ್ ಹೋಗೋಕ್ಕೂ ಆಗಲ್ಲ. ನೋಡಿ, ಸಾಮಾನ್ಯವಾಗಿ ವಿದೇಶದಲ್ಲಿ ಅಂದ್ರೆ ಯುರೋಪ್ ಅಥವಾ ಅಮೆರಿಕದಲ್ಲಿ ಇರೋ ನಮ್ಮ ಭಾರತೀಯರಿಗೆ ಒಂದಲ್ಲ ಒಂದು ದಿನ ವಾಪಸ್ ಇಂಡಿಯಾಗೆ ಬರಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಅದಕ್ಕೆ ಮುಖ್ಯ ಕಾರಣ ಫ್ಯಾಮಿಲಿ ಅಥವಾ ಹುಟ್ಟಿ ಬೆಳೆದ ಊರಿನ ಸೆಳೆತ. ಈ ದಂಪತಿಯ ಕಥೆಯೂ ಅಷ್ಟೇ. ಇವರಿಬ್ಬರು ಯುರೋಪ್ನ ಒಂದು ನಗರದಲ್ಲಿ ಕೆಲಸ ಮಾಡ್ತಿದ್ದಾರೆ. ವಯಸ್ಸು ಇನ್ನು 30ರ ಆಸುಪಾಸು. ಅಲ್ಲಿಯೇ ನೆಲೆಸೋಕೆ ಅವಕಾಶ ಇತ್ತು. ಇನ್ನೇನು ಫ್ಯಾಮಿಲಿ ಪ್ಲಾನಿಂಗ್ ಮಾಡಬೇಕು, ಮಕ್ಕಳನ್ನ ಬೆಳೆಸಬೇಕು ಅಂತ ಯೋಚನೆ ಮಾಡುವಾಗ ಅವರಿಗೆ ನೆನಪಾಗಿದ್ದು ಬೆಂಗಳೂರು. ಯಾಕೆಂದ್ರೆ ಅಪ್ಪ ಅಮ್ಮ 2.5 ತಾಸಿನಲ್ಲಿ ಬೆಂಗಳೂರಿಗೆ ಬಂದು ಸೇರಬಹುದು. ನಮ್ಮ ಸಂಸ್ಕೃತಿ, ನಮ್ಮ ಹಬ್ಬಗಳು ಮಕ್ಕಳಿಗೂ ಸಿಗುತ್ತೆ. ಅಜ್ಜಿ ತಾತಂದಿರ ಪ್ರೀತಿಯಲ್ಲಿ ಮಕ್ಕಳು ಬೆಳೀತಾರೆ ಹಾಗೂ ಕಷ್ಟ ಸುಖಕ್ಕೆ ನಮ್ಮವರು ಅಂತ ಜೊತೆಗೆ ಸಿಗ್ತಾರೆ ಅನ್ನೋ ನಂಬಿಕೆ. ಈ ಎಲ್ಲ ಲೆಕ್ಕಾಚಾರ ಹಾಕಿ ಅವರು ಬೆಂಗಳೂರಿಗೆ ಶಿಫ್ಟ್ ಆಗೋಕೆ ಡಿಸೈಡ್ ಮಾಡಿದ್ರು. ಆದ್ರೆ ಪ್ಲಾನಿಂಗ್ ನಲ್ಲಿ ಕಂಡಿದ್ದು ರಿಯಾಲಿಟಿಯಲ್ಲಿ ಸಿಗಲೇ ಇಲ್ಲ.
Be where I am. And I want something more, take a chance. It could be possible.
ಬೆಂಗಳೂರಿಗೆ ಮರಳುವ ಮುನ್ನ ಒಂದು ಎಕ್ಸ್ಪ್ಲೋಟರಿ ವಿಸಿಟ್ ಅಂದ್ರೆ ಪರಿಸ್ಥಿತಿ ಹೇಗಿದೆ ಅಂತ ನೋಡೋಣ ಅಂತ ಅವರು ಇಲ್ಲಿಗೆ ಬಂದರು. ಅವರ ಆಫೀಸ್ ಔಟರ್ ರಿಂಗ್ ರೋಡ್ ಮತ್ತು ವೈಟ್ ಫೀಲ್ಡ್ ಹತ್ತಿರ ಇದ್ದಿದ್ದರಿಂದ ಅಲ್ಲಿಯೇ ಉಳಿದುಕೊಳ್ಳಲು ನಿರ್ಧರಿಸಿದರು. ಆದ್ರೆ ಅಲ್ಲಿನ ಸುತ್ತಮುತ್ತಲಿನ ವಾತಾವರಣದ ಪರಿಸ್ಥಿತಿ ನೋಡಿ ಅವ್ರಿಗೆ ಶಾಕ್ ಆಯಿತು. ಯುರೋಪ್ನಲ್ಲಿ ಸಂಜೆ ಹೊತ್ತು ಆರಾಮಾಗಿ ವಾಕ್ ಮಾಡಿಕೊಂಡು ಹೋಗೋ ಅಭ್ಯಾಸ ಇವರಿಗೆ. ಆದ್ರೆ ವೈಟ್ ಫೀಲ್ಡ್ ನಲ್ಲಿ ವೀಕೆಂಡ್ ನಲ್ಲೂ ಟ್ರಾಫಿಕ್ ಜಾಮ್, ರಸ್ತೆ ದಾಟೋದು ಒಂದು ಸಾಹಸ. ನಡೆದಾಡಲು ಫುಟ್ಪಾತ್ಗಳೇ ಇಲ್ಲ, ಇದ್ದರೂ ಅಲ್ಲಿ ಗುಂಡಿಗಳು ಬಿದ್ದಿವೆ. ಧೂಳು ಮತ್ತು ಶಬ್ದ ಮಾಲಿನ್ಯ ಎಲ್ಲಾ ಕಡೆಗೂ ತುಂಬಿ ಹೋಗಿದೆ. ಅವರು ಹೇಳ್ತಾರೆ, ನಾವು ಹತ್ತಿರದ ಕೆಫೆ ಅಥವಾ ಪಾರ್ಕ್ಗೆ ನಡ್ಕೊಂಡು ಹೋಗೋಣ ಅಂದ್ರೆ ಜೀವ ಕೈಯಲ್ಲಿ ಹಿಡ್ಕೊಂಡು ಹೋಗ್ಬೇಕು. ಯುರೋಪ್ನಲ್ಲಿ ವಾಕಿಂಗ್ ಅನ್ನೋದು ಜೀವನದ ಒಂದು ಭಾಗ, ಆದ್ರೆ ಇಲ್ಲಿ ಬಹಳ ಒತ್ತಡದಿಂದ ಕೂಡಿರುತ್ತೆ ಅಂತ.
ಹೊರದೇಶದ ಶಿಸ್ತು, ಶಾಂತಿಯುತ ವಾತಾವರಣ ನೋಡಿ ಬಂದವರಿಗೆ ವೈಟ್ ಫೀಲ್ಡ್ನ ಗದ್ದಲ ಅಡ್ಜಸ್ಟ್ ಮಾಡಿಕೊಳ್ಳೋದು ತುಂಬಾನೇ ಕಷ್ಟ ಆಯ್ತು. ಸರಿ, ರಸ್ತೆ ಸರಿ ಇಲ್ಲ ಅಂದ್ರೆ ಹೋಗಿ, ಅಟ್ಲೀಸ್ಟ್ ಒಂದು ಒಳ್ಳೆ ಅಪಾರ್ಟ್ಮೆಂಟ್ ತಗೊಂಡು ನೆಮ್ಮದಿಯಾಗಿರೋಣ ಅಂತ ಅವರು ಮನೆ ಹುಡುಕೋಕೆ ಶುರು ಮಾಡಿದ್ರು. ಒಂದು ಪ್ರೀಮಿಯಂ ಪ್ರಾಜೆಕ್ಟ್ ಅವರಿಗೆ ಇಷ್ಟ ಆಯ್ತು. ಆದ್ರೆ ಅಲ್ಲಿ ಎರಡು ಸಮಸ್ಯೆಗಳಿದ್ವು. ಒಂದು ದರ, ಅದಕ್ಕೆ ಸುಮಾರು 4 ಕೋಟಿ ರೂಪಾಯಿಗಳು. ಅಷ್ಟು ದುಡ್ಡು ಕೊಟ್ಟು ಮನೆ ತಗೊಂಡ್ರು ಕೂಡ ಅಪಾರ್ಟ್ಮೆಂಟ್ ಗೇಟ್ ಇಂದ ಹೊರಗೆ ಹೋದ್ರೆ ಕೊಳಗೇರಿಗಳು ಮತ್ತು ಕಿರಿದಾದ ರಸ್ತೆಗಳು. ಇಷ್ಟು ದುಡ್ಡು ಕೊಟ್ಟು ನಾವು ಇಂಥ ಏರಿಯಾದಲ್ಲಿ ಇರಬೇಕಾ ಅನ್ನೋ ಪ್ರಶ್ನೆ ಅವರಿಗೂ ಬಂತು. ಇನ್ನು ಎರಡನೇದು, ಈ ಹೊಸ ಮನೆಯಿಂದ ಹೆಂಡತಿಯ ಆಫೀಸ್ಗೆ ಹೋಗೋಕೆ 1 ಗಂಟೆ ಬೇಕು. ಇನ್ನು ಗಂಡನ ಆಫೀಸ್ಗೆ MG road ಕಡೆ ಇದ್ದು ಪೀಕ್ ಅವರ್ನಲ್ಲಿ ಹೋಗ್ಬೇಕು ಅಂದ್ರೆ ಸರಿಸುಮಾರು 80 ನಿಮಿಷ ಬೇಕಾಗುತ್ತೆ. ದಿನಕ್ಕೆ 3 ಗಂಟೆ ಬರೀ ಟ್ರಾಫಿಕ್ ನಲ್ಲೇ ಕಳೆದ್ರೆ ಫ್ಯಾಮಿಲಿ ಜೊತೆ ಕಾಲ ಕಳೆಯೋದು ಯಾವಾಗ? ಮಕ್ಕಳನ್ನ ನೋಡಿಕೊಳ್ಳೋದು ಯಾರು? ಮಾರತಹಳ್ಳಿ ಹತ್ತಿರ ಮನೆ ಮಾಡಿದ್ರು ಅಲ್ಲಿನ ಬೆಲೆ ಮತ್ತು ಅಕ್ಕಪಕ್ಕದ ಪರಿಸರ ನೋಡಿ ಅವರಿಗೆ ಸಮಾಧಾನ ಆಗಿಲ್ಲ. ಈ ಎಲ್ಲದರಿಂದ ಹತಾಶರಾದ ಈ ದಂಪತಿಯು ರೆಡ್ಡಿಟ್ ಸಾಮಾಜಿಕ ಮಾಧ್ಯಮದಲ್ಲಿ ತಮ್ಮ ಸಮಸ್ಯೆಯನ್ನ ಹಂಚಿಕೊಂಡ್ರು. ಹಾಗೆ ತಾವು ವಾಪಸ್ ಬಂದು ತಪ್ಪು ಮಾಡಿದ್ದೇವಾ, ಜನ ಹೇಗೆ ಇಲ್ಲಿ ಅಡ್ಜಸ್ಟ್ ಆಗಿದ್ದಾರೆ, ನಮಗೆ ನೆಮ್ಮದಿಯಾಗಿರೋಕೆ ಬೇರೆ ಏರಿಯಾಗಳು ತಿಳಿಸಿ ಅಂತ ಕೇಳಿದ್ರು. ಇದಕ್ಕೆ ಸಿಕ್ಕ ಪ್ರತಿಕ್ರಿಯೆಗಳು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿವೆ. ಯುಕೆನಲ್ಲಿ ಸಿಕ್ಕಾಪಟ್ಟೆ ಟ್ಯಾಕ್ಸ್, ಸವಲತ್ತು ಜಾಸ್ತಿ. NRI ದಂಪತಿಗೆ ಸಿಕ್ತು ಅತ್ಯುತ್ತಮ ಸಲಹೆ. ಈ NRI ದಂಪತಿಯ ಪ್ರಶ್ನೆಗಳು ಬಹಳಷ್ಟು ಪ್ರತಿಕ್ರಿಯೆಗಳು ಸಿಕ್ಕಿವೆ. ಕೆಲವರು ನೇರವಾಗಿಯೇ ದಯವಿಟ್ಟು ಇಲ್ಲಿಗೆ ವಾಪಸ್ ಬರಬೇಡಿ, ನೀವು 9 to 5 ಕೆಲಸ ಮಾಡೋದಾಗಿದ್ರೆ ಇಲ್ಲಿನ ಟ್ರಾಫಿಕ್ ನಿಮ್ಮನ್ನ ಹೈರಾಣ ಮಾಡುತ್ತೆ, ಇಲ್ಲಿನ ವರ್ಕ್ ಕಲ್ಚರ್ ಕೂಡ ಅಷ್ಟೇನು ಚೆನ್ನಾಗಿಲ್ಲ ಅಂತ ಹೇಳಿದ್ರೆ, ಇನ್ನೊಬ್ರು ಇಲ್ಲಿನ ಧೂಳು, ಕನ್ಸ್ಟ್ರಕ್ಷನ್ ವಾತಾವರಣದಲ್ಲಿ ಕಾಯಿಲೆ ಬರೋದು ಗ್ಯಾರಂಟಿ, ಸಿಂಗಾಪುರ ಬೆಸ್ಟ್, ಇಂಡಿಯಾ ಸದ್ಯಕ್ಕೆ ಬೇಡ ಅಂತ ಸಲಹೆ ಮಾಡಿದ್ದಾರೆ. ಆದ್ರೆ ಇನ್ನು ಕೆಲವರು ಒಳ್ಳೆ ಸಲಹೆ ಕೊಟ್ಟಿದ್ದಾರೆ. ನೀವು IT hub ಬಿಟ್ಟು ಹಳೆಯ ಬೆಂಗಳೂರಿಗೆ ಬನ್ನಿ, ಜಯನಗರ, ಮಲ್ಲೇಶ್ವರಂ, ಬಸವನಗುಡಿ ಕಡೆ ಬಂದ್ರೆ ಜೀವನ ಚೆನ್ನಾಗಿದೆ, ಅಲ್ಲಿ ಪಾರ್ಕ್ಗಳಿವೆ, ನೆಮ್ಮದಿ ಇದೆ, ಮೆಟ್ರೋ ಹತ್ತಿರ ಮನೆ ಮಾಡಿ, ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಇರಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಇವರ ಆಫೀಸ್ ಇರೋದು ಔಟರ್ ರಿಂಗ್ ರೋಡ್ನಲ್ಲಿ. ಜಯನಗರದಲ್ಲಿ ಇದ್ದು ದಿನಾ ಬೆಳ್ಳಂದೂರ್ಗೆ ಹೋಗ್ಬೇಕು ಅಂದ್ರೆ ಅದು ನರಕವೇ ಸರಿ. ಇಷ್ಟೆಲ್ಲ ನೆಗೆಟಿವ್ ಮಾತುಗಳಿದ್ರು ನಾವೊಂದು ಮುಖ್ಯವಾದ ವಿಚಾರವನ್ನ ಗಮನಿಸಬೇಕು. ವಿದೇಶದಲ್ಲಿ ಎಲ್ಲವೂ ಚೆನ್ನಾಗಿದೆಯಾ? ಅಲ್ಲಿನ ಸರ್ಕಾರಕ್ಕೆ ನಾವು ಕಟ್ಟೋ ಟ್ಯಾಕ್ಸ್ ಇಂದ ನಮಗೆ ನಿಜವಾಗ್ಲೂ ಲಾಭ ಇದೆಯಾ ಅನ್ನೋದು. ಅವರೇ ಹಂಚಿಕೊಂಡಿರುವಂತೆ UK ಸರ್ಕಾರದ ಖರ್ಚಿನ ಲೆಕ್ಕಾಚಾರ ಇಲ್ಲಿದೆ. ಅಲ್ಲಿನ ಸರ್ಕಾರವು ಆರೋಗ್ಯಕ್ಕೆ 18% ಖರ್ಚು ಮಾಡುತ್ತೆ. ಆದ್ರೆ ಸತ್ಯ ಏನಂದ್ರೆ ಅಲ್ಲಿ ಚಿಕಿತ್ಸೆಗೆ ವೇಟಿಂಗ್ ಪೀರಿಯಡ್ ಜಾಸ್ತಿ ಅಂತ ಎಷ್ಟೋ ಜನ NRIಗಳು ಚಿಕಿತ್ಸೆಗಾಗಿ ಇಂಡಿಯಾಕ್ಕೆ ಬರ್ತಾರೆ.
ಅಲ್ಲಿನ ಪ್ರೈವೇಟ್ ಇನ್ಸೂರೆನ್ಸ್ಗೆ ಮತ್ತೆ ದೊಡ್ಡ ಮೊತ್ತದ ದುಡ್ಡು ಕಟ್ಟಬೇಕು. ಇನ್ನು ಅಲ್ಲಿ ಪಬ್ಲಿಕ್ ಸ್ಕೂಲ್ ಫ್ರೀ ಇರಬಹುದು, ಆದ್ರೆ ಒಳ್ಳೆಯ ಗುಣಮಟ್ಟ ಬೇಕು ಅಂತ ಎಷ್ಟೋ ಜನ ಅಲ್ಲಿಯೂ ಕೂಡ ಪ್ರೈವೇಟ್ ಸ್ಕೂಲ್ಗೆ ಸೇರಿಸ್ತಾರೆ. ವಿದೇಶಿಯರು ಅಲ್ಲಿರುವವರೆಗೂ ಪಿಂಚಣಿಗಾಗಿ ಟ್ಯಾಕ್ಸ್ ಕಟ್ತಾರೆ, ಆದ್ರೆ ವಾಪಸ್ ಇಂಡಿಯಾಗೆ ಬಂದ್ರೆ ಆ ದುಡ್ಡು ಸಿಗಲ್ಲ. ಆದ್ರೆ ಅಲ್ಲಿರುವ ಸವಲತ್ತು ಮತ್ತು ಸೌಲಭ್ಯಗಳು ಆರಾಮವಾಗಿ ಬದುಕೋಕೆ ಅನುಕೂಲ ಮಾಡಿಕೊಡ್ತವೆ. ಅಂದ್ರೆ ಹೈ ಸ್ಯಾಲರಿ ತಗೊಳ್ಳೋ NRIಗಳಿಗೆ ವಿದೇಶದಲ್ಲಿ ಹೆಚ್ಚು ಟ್ಯಾಕ್ಸ್ ಕಟ್ತಾರೆ, ಅದರಿಂದ ಸಿಗೋ ನೇರ ಲಾಭಗಳು ಕಡಿಮೆ. ಅದೇ ದುಡ್ಡನ್ನ ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಇಲ್ಲಿನ ಪ್ರೈವೇಟ್ ಹೆಲ್ತ್ ಕೇರ್ ಮತ್ತು ಇಂಟರ್ನ್ಯಾಷನಲ್ ಸ್ಕೂಲ್ ಸೌಲಭ್ಯವನ್ನ ಆರಾಮಾಗಿ ಪಡಿಬಹುದು. ಕೊನೆಯದಾಗಿ ಇದು ಕಂಫರ್ಟ್ ಮತ್ತು ಎಮೋಷನ್ ನಡುವಿನ ಸಂಘರ್ಷ. ಯುರೋಪ್ನಲ್ಲಿ ರಸ್ತೆ ಚೆನ್ನಾಗಿದೆ, ಗಾಳಿ ಶುದ್ಧವಾಗಿದೆ, ಆದರೆ ಅಲ್ಲಿ ಒಂಟಿತನ ಕಾಡಬಹುದು. ಬೆಂಗಳೂರಿನಲ್ಲಿ ಟ್ರಾಫಿಕ್ ಇದೆ, ಧೂಳಿದೆ, ಆದರೆ ಸಂಜೆ ಮನೆಗೆ ಹೋದ್ರೆ ಅಮ್ಮ ಮಾಡಿರುವ ಅಡಿಗೆ, ಮಕ್ಕಳ ಜೊತೆ ಆಟ ಆಡೋ ಅಜ್ಜ ಅಜ್ಜಿ ಸಿಗ್ತಾರೆ. ಒಟ್ಟಿನಲ್ಲಿ ವೈಟ್ ಫೀಲ್ಡ್ ಒಂದೇ ಬೆಂಗಳೂರಲ್ಲ, ಸ್ವಲ್ಪ ದೂರ ಆದ್ರೂ ಪರವಾಗಿಲ್ಲ, ಮೆಟ್ರೋ ಕನೆಕ್ಟಿವಿಟಿ ಇರೋ, ಹಸಿರು ಇರೋ ಜಾಗದಲ್ಲಿ ಮನೆ ಮಾಡೋ ಅವಕಾಶವೂ ಇದೆ. ವೀಕೆಂಡ್ ಲೈಫ್ ಕೂಡ ಚೆನ್ನಾಗಿಯೇ ಇರುತ್ತೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.